ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋಗೆ ನಿಮ್ಮ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ, ಸುಸ್ವಾಗತ. ಇವತ್ತು ನನ್ನ ಜೊತೆ ವಿಶೇಷ ಅತಿಥಿಗಳಿದಾರಪ್ಪ. ಅತಿಥಿ ಅಂತ ಹೇಳಲ್ಲ, ಆದ್ರೆ ನನ್ನ ವಿಡಿಯೋಗೆ ಅತಿಥಿಗಳಷ್ಟೇ ಅಲ್ಲ, ವಿಡಿಯೋಗೆ ಅತಿಥಿಗಳಷ್ಟೇ. ಯಾಕಂದ್ರೆ ವಿಡಿಯೋನಲ್ಲಿ ಜಾಸ್ತಿ ಕಾಣಿಸಲ್ಲ ಅಲ್ವಾ? ಸೊ ನಮ್ಮತ್ತೆ, ನಮ್ಮಮ್ಮ. ಹಾಯ್ ಹೇಳ್ಬಿಡಿ. ಓ ನಮಸ್ಕಾರ. ಓಕೆ, ನಮಸ್ಕಾರ ಹೇಳಿ. ಸೊ ನಾವಿವತ್ತು ಜಯನಗರಲ್ಲಿ ಚಿಂದಲೂರ್ಸ್ ಕೆಫೆಗೆ ಬಂದಿದ್ದೀವಿ. ಸೊ ಚಿಂದಲೂರ್ಸ್ ಕೆಫೆನಲ್ಲಿ ಶಾವಿಗೆ ಬಾತು ತುಂಬಾ ಫೇಮಸ್ ಅಂತ ನನಗೆ ಗೊತ್ತಿದೆ. ಇವತ್ತೇ ಆದ್ರೆ ಫಸ್ಟ್ ಬರ್ತಿರೋದು, ಆಯ್ತಾ? ನೀವಿಬ್ರು ಅಷ್ಟಲ್ವಾ? ಇವತ್ತೇ ಫಸ್ಟ್.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಇದೇ ಫಸ್ಟ್. ನಿಂಗೆ ಗೊತ್ತಿತ್ತಾ ಚಿಂದಲೂರ್ಸ್ ಕೆಫೆ?
ಅದಕ್ಕೆ ಓದ್ಕೊಂಡಿದ್ದೆ ನಂಗೆ ಇದು ಒಂಥರ ಏನಪ್ಪ ಚಿಂದಲೂರು ಕೆಫೆ ಅಂತ.
ನಿಮಗೆ ಗೊತ್ತಿತ್ತಮ್ಮ?
ಇಲ್ಲಪ್ಪ.
ಇಲ್ಲ, ಗೊತ್ತಿರ್ಲಿಲ್ಲ. ಸೊ ಇವ್ರಿಗೂ ಹೊಸದು, ನಮಗೂ ಹೊಸದು. ಬಟ್ ಶಾವಿಗೆ ಬಾತ್ ಚೆನ್ನಾಗಿರುತ್ತೆ ಅಂತ ಕೇಳಿದೀನಿ. ಇನ್ನು ಏನೇನ್ ಸಿಗುತ್ತೆ, ಬೆಲೆ ಹೇಗಿದೆ, ರುಚಿ ಹೇಗಿದೆ, ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ. ನಾವು ತಿನ್ನಕ್ಕೆ ಶುರು ಮಾಡಕ್ ಮುಂಚೆ ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಹೇಳ್ಬೇಕು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ.
ನಾವು ಹೇಳ್ಬೇಕಾ?
ಹ್ಮ್
ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Thank you. ದೊಡ್ಡೋರು ಹೇಳಿದ್ದಾರೆ, ಅವ್ರ ಆಶೀರ್ವಾದ. ಸೊ ಹಾಗೆ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಆಯ್ತಾ? ಎನಿವೇಸ್, ಸೊ ಇವತ್ತು ಚಿಂದಲೂರ್ ಕೆಫೆ ವಿಡಿಯೋ ಕಂಪ್ಲೀಟ್ ಆಗಿ ನೋಡ್ಬಿಡಿ. Come on, let's start. Okay, menu ನೋಡ್ತಾ ಇದ್ದೆ. ಮೆನು ನೋಡಿ ಡಿಸೈಡ್ ಮಾಡಿದೀವಿ ಇವಾಗ. ನಿಂಗೇನಮ್ಮ? ಇಡ್ಲಿ. ಅಮ್ಮ
ನಮ್ಗೆ
ಶಾವ್ಗೆ ಬಾತ್. ಓಕೆ, ನಾನು ಪೊಂಗಲ್ ತಗೊಳ್ಳಾ? ಪ್ರಶಾಂತ್ ದೋಸೆ, ಅವ್ರ ಆಮೇಲೆ ದೋಸೆ. ಸೊ ಇಡ್ಲಿ ಎರಡಕ್ಕೆ ಇಪ್ಪತ್ತು, ವಡೆ ಎರಡು, ಹಾ ವಡೆ ಎರಡು ಪೀಸಿಗೆ ಇಪ್ಪತ್ತಾ? ಹೌದಾ? ಓ ಇಲ್ಲಿದೆ ವಡೆ. ಓ ಸೈಜ್ ಚಿಕ್ಕದು, ಇದು ಇಪ್ಪತ್ತು. Okay good. ಹಾ, ತಟ್ಟೆ ಇಡ್ಲಿ ಒಂದಕ್ಕೆ ಇಪ್ಪತ್ತೈದು, ಘೀ ಪುಡಿ ತಟ್ಟೆ ಇಡ್ಲಿ ಐವತ್ತು, ಖಾರ ಬಾತು, ಕೇಸರಿ ಬಾತು, ಅವಲಕ್ಕಿ ಬಾತು, ಶಾವ್ಗೆ ಬಾತು, ವಾಂಗಿ ಬಾತು, ಬಿಸಿಬೇಳೆ ಬಾತು ಎಲ್ಲಾನು ಇದೆ. ಪೊಂಗಲು ಇದೆ. ರೈಸ್ ಬಾತು ಒಂದೊಂದ್ ದಿನ ಒಂದೊಂದ್ ಇರುತ್ತೆ. ಸೊ ಇವತ್ತು ಯಾವ ರೈಸ್ ಬಾತ್ ಇದೆ ಸರ್?
Soya soya chunks.
Soya chunks. ಅವ್ರನ್ನ ಮಾತಾಡ್ಸ್ಬಿಡೋಣ ಬನ್ನಿ. ಸರ್ ನಮಸ್ತೆ, ನಮ್ಮ ಹೆಸರು ಸರ್?
ನಮಸ್ತೆ ಸರ್. ರವಿ ಅಂತ.
ರವಿ ಅಂತ. ರವಿ ಅವರು, ಇವಾಗ ಇದು ಚಿಂದಲೂರ್ಸ್ ಕೆಫೆ ಓಪನ್ ಆಗಿ ಎಷ್ಟು ಇದಾಯ್ತು?
ಏಳು ತಿಂಗಳಾಯ್ತು.
ಏಳು ತಿಂಗಳಾಯ್ತು. ಸೊ ಇಲ್ಲಿ ಫಾಸ್ಟ್ ಮೂವಿಂಗ್ ಯಾವ್ದು ಸರ್?
ಶಾವಿಗೆ ಬಾತು, ಶಾವಿಗೆ ಬಾತು, ವಾಂಗಿ ಬಾತು, ಪಲಾವ್.
ಶಾವ್ಗೆ ಬಾತ್. ಹ್ಮ್ ಓ ಹೌದಾ? ಹಂಗೆ ನಾನು ಪೊಂಗಲ್ ಬೇಡ, ವಾಂಗಿ ಬಾತೆ ತಗೊಂಡ್ಬಿಡ್ತೀನಿ. ಸೊ ಇಲ್ಲಿದ್ದು sir correct exact postal address ಹೇಳಿ sir.
Postal thirty eighth cross, sixteenth main, four T block.
Hmm hmm thirty eight cross sixteenth main, fourth T block.
ಹಾಂ, sixteenth.
So Chindalur's cafe Google map ಅಲ್ಲೂ ಸಿಗುತ್ತೆ. ನೀಟಾಗಿ ಚಿಂದಲೂರ್ಸ್ ಕೆಫೆ ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬರಬಹುದು.
ಹಾಂ, ಬರ್ಬೋದು ಬರ್ಬೋದು.
ಟೈಮಿಂಗ್ಸ್ ಏನು ಸರ್ ಇಲ್ಲಿದು?
Morning seven to midnight one.
ಬೆಳಗ್ಗೆ ಏಳರಿಂದ ಮಧ್ಯರಾತ್ರಿ ಒಂದ್ ಗಂಟೆ. ರಜಾ ಇದೆಯಾ ಯಾವತ್ತಾದ್ರೂ?
No no break, no break.
ಯಾವತ್ತೂ ಇಲ್ಲ.
ಇಲ್ಲ ಇಲ್ಲ, ಏನು ಊಟ ಇಲ್ಲ, ಇನ್ನೂ ಇಂಟ್ರೊಡ್ಯೂಸ್ ಮಾಡಿಲ್ಲ.
ರಜಾನೂ ಇಲ್ಲ. ಊಟ ಸಿಗುತ್ತಾ ಮಧ್ಯಾಹ್ನ ಆಗಿದ್ರೆ? ಮಾಡಿಲ್ಲ. ಮತ್ತೆ ಮಧ್ಯಾಹ್ನದ ಹೊತ್ತು ಏನ್ ಸಿಗುತ್ತೆ?
ಇದನ್ನೇ ಬೇರೆ ಬೇರೆ ಪಲಾವ್. ಇವಾಗ ಸೋಯಾ ಆಯಿತು, ನೆಕ್ಸ್ಟ್ ವೆಜಿಟೇಬಲ್ ಪಲಾವು ಬೇರೆ ಬೇರೆ.
ಓ ಬೇರೆ ಪಲಾವು ಆ ತರ ರೈಸ್ ಬಾತ್ಗಳು.
ಹಾಂ ಬೇರೆ. ಹಾಂ, ಪುಳಿಯೋಗರೆ, ಲೆಮನ್ ರೈಸು, ಈ ಥರ ಕೋಕೋನಟ್ ರೈಸ್ ಹಾಂ ಸಿಗುತ್ತೆ.
ಹಾ ಹ್ಮ್ ಹ್ಮ್ ಬಟ್ ಮಧ್ಯಾಹ್ನನೂ ಇಡ್ಲಿ ಎಲ್ಲ ಸಿಗತ್ತಾ?
ಹಾಂ, ಇಡ್ಲಿ ದೋಸೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಸಿಗುತ್ತೆ.
ಇಡ್ಲಿ ದೋಸೆ ಎಲ್ಲ ರಾತ್ರಿವರೆಗೂ ಸಿಗುತ್ತೆ. ಓ ಸೂಪರ್. ಆಕ್ಚುಲಿ ನಮಗೆ ಇಡ್ಲಿಗಳು ಬೆಳಗ್ಗೆಯಿಂದ ರಾತ್ರಿ ತನಕ ಸಿಗೋದು ತುಂಬಾ ಕ- ಅಂದ್ರೆ ಕೆಲವೇ ಕೆಲವು ಕಡೆ.
ಅದೇ. ಹೌದು, ಕೆಲವು ಕಡೆ.
ಸೊ ಇಡ್ಲಿ ಬೇಕು ಅಂದ್ರೆ ನೋಡಿ, ಮಧ್ಯಾಹ್ನದ ಹೊತ್ತು ನಾನ್ ಸಾಕಷ್ಟು ಸಲ ಮಧ್ಯಾಹ್ನದ ಹೊತ್ತು ಇಡ್ಲಿ ಹುಡುಕಾಡ್ತೀನಿ. ಸೊ ಆಮೇಲೆ ಸಾಯಂಕಾಲದ ಹೊತ್ತು ಇಡ್ಲಿ ಸಿಗಲ್ಲ. ಸೊ ಇಲ್ಲಿಗೆ ಬಂದ್ರೆ ಮಧ್ಯರಾತ್ರಿ ಒಂದ್ ಗಂಟೆ ತನಕ ಇಡ್ಲಿ ದೋಸೆ ಎಲ್ಲ ಸಿಗತ್ತೆ. ಶಾವ್ಗೆ ಬಾತು ಇಡೀ ದಿನ ಇರುತ್ತಾ?
ಹಾಂ, ಸಿಗುತ್ತೆ.
Very nice.
ನಾವಾಗ ನೈಟ್ ಹತ್ತು ಹನ್ನೊಂದು ಗಂಟೆ ಆಮೇಲೆ ಆಗಲ್ಲ.
ಹತ್ತು ಹನ್ನೊಂದು ಗಂಟೆ.
ಹಾಂ, ಹನ್ನೊಂದು ಗಂಟೆವರೆಗೂ ಲಾಸ್ಟ್.
ಓಕೆ ಸರಿ sir, all the very best, thank you.
Thank you madam.
ನೋಡಿ, ಇದು ವಾಂಗಿಬಾತ್. ಒನ್ ಪ್ಲೇಟ್ ವಾಂಗಿಬಾತ್ ಬಂದು ಐವತ್ತು ರೂಪಾಯಿ. ರೈಸ್ ಬಾತ್ಗಳೆಲ್ಲ ಐವತ್ತು ರೂಪಾಯಿಗೆ ಇದೆ. ಪೊಂಗಲ್ಲು, ಬಿಸಿಬೇಳೆ ಬಾತು ಎಲ್ಲ rice bath fifty rupees, which is good.
Injection ಪಕ್ಕದಲ್ಲಿ ಪರವಾಗಿಲ್ಲ.
ದೋಸೆಗಳು ಕೂಡ ಸಿಗುತ್ತೆ, ಸಾಕಷ್ಟು ವೆರೈಟಿ ದೋಸೆ ಇದೆ ಇಲ್ಲಿ. ದೋಸೆ ಐವತ್ತು ರೂಪಾಯಿಂದ ಶುರುವಾಗಿ ಎಪ್ಪತ್ತು ರೂಪಾಯಿ ತನಕ ಇದೆ. ಘೀ ಆನಿಯನ್ ದೋಸೆ ಮತ್ತೆ ಎಂಬತ್ತವರೆಗುನಾ?
ಎಂಬತ್ತರೆಗೂ ಇದೆ. ಹಾಂ, ಆನಿಯನ್, ಪುಡಿ ಆನಿಯನ್.
ಓ, ಅದೊಂದು ಎಕ್ಸ್ಟ್ರಾ ಆಡ್ ಮಾಡಿದ್ರೆ ಈಗ. ಓಕೆ, ಒಂದ್ ಎಕ್ಸ್ಟ್ರಾ ದೋಸೆ ಇದೆ ಅಂತ ಎಂಬತ್ತು ಲಾಸ್ಟ್. ಸೊ ಐವತ್ತಕ್ಕೆ ಶುರುವಾಗಿ ಎಂಬತ್ತಕ್ಕೆ ದೋಸೆ ಮುಗಿದು ಹೋಗುತ್ತೆ, which is good price. One plate idli. Okay, sharing is caring. ನೋಡಿ, ಎಲ್ಲ ತಟ್ಟೆನೂ ಎಲ್ಲ ಮಿಕ್ಸ್ ಆಗಿದೆ. ನೀನ್ ಸ್ವಲ್ಪ ಚಟ್ನಿ ಹಾಕಿಸ್ಕೊಂಡ್ ಹೋಗ್ಬೇಕಾದ್ರೆ ಆಮೇಲೆ ಆಮೇಲೆ ಓಕೆ, ಫಸ್ಟ್ ವಾಂಗಿ ಬಾತ್.
ಇದೇ ಹಾಕು.
ಅಮ್ಮ, ನೀವು ಫಸ್ಟ್ ಶಾವ್ಗೆ ಬಾತ್ ಟ್ರೈ ಮಾಡಿ. ಇವತ್ತು ನಮ್ಮ ಅತ್ತೆ ರಿವ್ಯೂ ಕೊಡ್ತಾ ಇದ್ದಾರೆ ಶಾವ್ಗೆ ಬಾತ್, ನೋಡೋಣ. ಶಾವ್ಗೆ ಬಾತ್ ಜೊತೆಗೆ ಕಡಲೆಕಾಯಿ ಬೀಜ ಚಟ್ನಿ ಕೊಟ್ಟಿದ್ದಾರೆ.
ಹೌದು,
ಹ್ಮ್
ನಂಗೆ ಮೊದಲೇ ಶಾವಿಗೆ ಬಾತ್ ಇಷ್ಟ, ಅದಕ್ಕೆ ತಕ್ಕಂಗೆ ಚೆನ್ನಾಗಿದೆ.
ಹ್ಮ್ ಚೆನ್ನಾಗ್ಯಾ?
ಹ್ಞೂ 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 ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿದೆ.
ಉಪ್ಪು ಖಾರ ಹುಳಿ ಎಲ್ಲ ಹೇಳ್ಬೇಕು ಡೀಟೇಲ್ ಆಗಿ.
ನನಗೆ ಒಂಚೂರು ಹುಳಿ ಜಾಸ್ತಿ ಅನ್ನಿಸ್ತು.
ಓ, ಹಂಗಿದ್ರೆ ನಂಗೆ ಇಷ್ಟ ಆಗತ್ತೆ.
ಹ್ಞೂ ಚೂರು ಹ್ಞೂ ಅನ್ಸ್ ಹ್ಞೂ ನಿಂಬೆಹಣ್ಣು ಮುಂದೆ.
ಹೌದಾ? ನಿಂಬೆಹಣ್ಣು ಮುಂದೆ ನನಗಿಷ್ಟ. ನಿಂಬೆಹಣ್ಣು ಮುಂದೆ ಇದ್ರೆ ನಂಗೆ ತುಂಬಾ ಇಷ್ಟ, ನಮ್ಮ ಅಮ್ಮಂಗೆ ಇಷ್ಟ ಆಗಲ್ಲ ನಿಂಬೆಹಣ್ಣು ಜಾಸ್ತಿ ಇದ್ರೆ.
ಹೌದಾ? ಹಾಂ, ನಿಂಬೆಹಣ್ಣು ಮುಂದೆ.
ನನಗೆ ತುಂಬಾ ಇಷ್ಟ ನಿಂಬೆಹಣ್ಣು ಜಾಸ್ತಿ ಇದ್ರೆ. ಸೊ ಹಾಗಾಗಿ ಫಸ್ಟ್ ಶಾವ್ಗೆ ಬಾತೆ ತಗೊಳ್ತಾ ಇದೀನಿ ನಾನು. ನನ್ಗೇನಾದ್ರೂ ಈ ಸ್ಪೂನ್ ಅಲ್ಲಿ ತಿನ್ನಕ್ ಅಷ್ಟು ಇಷ್ಟ ಆಗಲ್ಲ.
ಅದೇ ಇದು ಕಷ್ಟ ಆಗುತ್ತೆ.
ಹ್ಮ್ ಈ ವುಡನ್ ಸ್ಪೂನ್ಗಳಲ್ಲಿ ಡೀಪ್ ಇರಲ್ಲ. ನೀನ್ ತಿನ್ನು ಕೈಯಲ್ಲಿ, ನಮ್ಮ ಕೈಯೇ ಸ್ಪೂನ್, ಕೈ ಬೆರಳುಗಳೇ ಸ್ಪೂನು. ಬಟ್ ನಾನು ಇವಾಗ ಸದ್ಯಕ್ಕೆ ಸ್ಪೂನ್ ಅಲ್ಲೇ ತಿಂತಾ ಇದ್ದೀನಿ. ಶಾವ್ಗೆ ಬಾತು, ಒತ್ತು ಶಾವ್ಗೆ ಇದು ನೋಡಿ, ಚೆನ್ನಾಗಿ ಬಿಡ್ ಬಿಡ್ ಬಿಡಿಯಾಗಿ ಅಕ್ಕಿ ಶಾವ್ಗೆ, ಅಕ್ಕಿ ಶಾವ್ಗೆ ಚೆನ್ನಾಗಿ ಬಿಡಿಬಿಡಿಯಾಗಿದೆ.
ಅದೇ ಅಕ್ಕಿ ಸಾರು.
ಒಗ್ಗರಣೆನೂ ಹದವಾಗಿ ಕಾಣಿಸ್ತಾ ಇದೆ. ಸಾಸಿವೆ ಜಾಸ್ತಿನೂ ಕಾಣಿಸ್ತಿಲ್ಲ, ಕಡಿಮೆನೂ ಕಾಣಿಸ್ತಿಲ್ಲ. ಉದ್ದಿನ ಬೇಳೆ, ಕಡಲೆ ಬೇಳೆ, ಕಡಲೆಕಾಯಿ ಬೀಜ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಇದೆ. ಆದ್ರೆ ಎಲ್ಲ ಹದವಾಗಿದೆ, ಮಿತಿಯಾಗಿ ಕಾಣಿಸ್ತಾ ಇದೆ. ನೋಡೋಣ. ಹ್ಮ್
ನೀ ಚಟ್ನಿ ಹಾಕೋಬೇಕು ಚೆನ್ನಾಗಿ.
ಯಾವ್ದಕ್ಕೆ ನಂಗ್ ಬೇಡ, ನಂಗೆ ಹಂಗಂಗೆ ಇಷ್ಟ.
ನಮ್ಗೆ
ತುಂಬಾ ಚೆನ್ನಾಗಿದೆ. ಹುಳಿ ಮುಂದೆ ಇದೆ, ಸಕ್ಕತ್ತಾಗಿದೆ, ನಂಗೆ ಇಷ್ಟ ಆಯ್ತು, ಸೂಪರ್ ಆಗಿದೆ.
ಅದೇ ಹುಳಿ ಮುಂದೆ.
ಖಾರನೂ ಏನ್ ತುಂಬಾ ಜಾಸ್ತಿ ಇಲ್ಲ, ಮೈಲ್ಡ್ ಆಗಿದೆ. Because chutney combination ತಗೊಳ್ತಾರಲ್ವ ಎಷ್ಟೊಂದ್ ಜನ, ಅದಕ್ಕೆ ಖಾರ ಏನ್ ತುಂಬಾ ಇಲ್ಲ. ಬರೀ ತಿಂದ್ರೆ ಒಂಚೂರ್ ಸಪ್ಪೆ ಅನ್ಸುತ್ತೆ with chutney combination.
ಹ್ಞೂ
But
ಕಡಲೆಕಾಯಿ ಚಟ್ನಿ ಟೇಸ್ಟ್ ನೋಡ್ಬೇಕಾಯ್ತು.
ಕಡಲೆಕಾಯಿ ಚಟ್ನಿನ ಹಾಕಿಸ್ಕೊಂಡ್ ಬರ್ತೀನಿ, ನೋಡೋಣ.
ಸರಿ ತಗೋ.
ತಗೊಳ್ಳಾ? ಓಕೆ, ಕಡಲೆಕಾಯಿ ಚಟ್ನಿ ವಿತ್ ಶಾವಿಗೆ ತಗೋ, ತಿನ್ನು ನೀನು. ಹ್ಮ್, nice, very nice. ಒಂಥರ ಏನೋ ಡಿಫ್ರೆಂಟ್ ಫ್ಲೇವರ್ ಕೊಡ್ತಾ ಇದೆ. ಅಂದ್ರೆ ಏನಾಗುತ್ತೆ ಗೊತ್ತಾ, ಶಾವ್ಗೆನ ಸ್ವಲ್ಪ ಕಡಲೆಕಾಯಿ ಚಟ್ನಿ ಡಾಮಿನೇಟ್ ಮಾಡ್ಬಿಡತ್ತೆ. ಆಮ್, ಬರೀ ಶಾವ್ಗೆನೆ ನನ್ಗೆ ಹಾ ಕಡಲೆಕಾಯಿ chutney gives a different taste, ಚೆನ್ನಾಗಿದೆ.
ಚೆನ್ನಾಗಿದೆ.
ಬಟ್ ಶಾವ್ಗೆದು ಒರಿಜಿನಾಲಿಟಿ ಹೋಗ್ಬಿಡತ್ತೆ ಚಟ್ನಿ ಜೊತೆ.
ಏನೇನೋ
ವಾಂಗಿಬಾತ್ ತುಂಬಾ ಚೆನ್ನಾಗಿದೆ. ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ ವಾಂಗಿಬಾತ್.
ನೀನ್ ಮಾಡೋ ತರ ಇದೆಯಾ?
ನಾನ್ ಮಾಡೋ ತರ ನಂದೇ ಬೇರೆ
ಸುಮ್ಮನೆ ಕೇಳೋದು, ಯಾಕಂದ್ರೆ ಚೆನ್ನಾಗ್ಯಾ?
ಇಲ್ಲ, ಬಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾ, ಓ ಸೂಪರ್, ಗುಡ್. ತುಂಬಾ ಚೆನ್ನಾಗಿದೆ ಅನ್ನೋದು ತುಂಬಾ ಅಪರೂಪ ಅವರು. ಸೊ ಚೆನ್ನಾಗಿದೆ ಅಂತ ಗೊತ್ತಾಯ್ತು ನನಗೆ. ಹಾ, ಹೌದಾ?
ಮಕ್ಳಿಗೆ ತಗೊಳ್ಳೋಣ
ಇವ್ರಿಗೆ ಯಾವಾಗ್ಲೂ ಮೊಮ್ಮಕ್ಳು ಚಿಂತೆ, ಮೊಮ್ಮಕ್ಳಿಗೆ ಪಾರ್ಸಲ್ ತಗೊಳ್ಳ ಅಂತೆ. ಫಸ್ಟ್ ನೀನ್ ತಿನ್ನಿ ಇವಾಗ.
ಎಷ್ಟೊತ್ತವರೆಗೂ ಇರುತ್ತೆ ಕೇಳ.
ಒಂದ್ ಗಂಟೆ ತನಕ, ಮಧ್ಯರಾತ್ರಿ ಒಂದ್ ಗಂಟೆ ತನಕ ಇರುತ್ತೆ, ಕರ್ಕೊಂಬರೋಣ ಒಂದ್ ಗಂಟೆಗೆ, ನೀನ್ ತಿನ್ನಿ ಇವಾಗ ಫಸ್ಟ್. ವಾಂಗಿ ಬಾತಲ್ಲಿ ಬದನೆಕಾಯಿಗಳು ಸಾಕಷ್ಟು ಕಾಣಿಸ್ತಾ ಇವೆ. ನನಗೆ ಬದನೆಕಾಯಿ ತುಂಬಾ ಇಷ್ಟ. So just as it is with ಬದನೆಕಾಯಿ. ಪ್ರಶಾಂತ್ಗೆ ಇಷ್ಟ ಇಲ್ದಿರೋ ವೆಜಿಟೇಬಲ್ ಇದು.
ಅತ್ತೆ ಸೊಸೆಗೆ ಇಷ್ಟ.
ಹ್ಮ್, ನಿನ್ನೆ ಬದನೆಕಾಯಿ ಉಪ್ಪಿಟ್ಟು ಮಾಡಿದ್ದೆ ನಾನು, ಅವಾಗ ನಿಮ್ಮನ್ನ ಹಾಕ್ಸ್ಕೊಂಡೆ. ಚೆನ್ನಾಗಿದೆ ವಾಂಗಿಬಾತು, ತುಂಬಾ ಚೆನ್ನಾಗಿದೆ ವಾಂಗಿಬಾತ್.
ಅದೇ ತುಂಬಾ ಚೆನ್ನಾಗಿದೆ,
ತಿನ್ ನೋಡಿ, ಸಕ್ಕತ್ತಾಗಿದೆ.
ತುಂಬಾ ಚೆನ್ನಾಗಿದೆ ವಾಂಗಿಬಾತ್.
ಹ್ಮ್, ವಾಂಗಿಬಾತ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿ ಏನಂದ್ರೆ ನಿಮ್ಗೆ ಮಸಾಲೆ ಚೆನ್ನಾಗಿರ್ಬೇಕು.
ಅದಕ್ಕೆ ನಾನು ಚಟ್ನಿ ಹಾಕೊಳ್ಳಲ್ಲ.
ವಾಂಗಿಬಾತ್ ಪುಡಿ.
ಹೌದು,
ಸೊ ವಾಂಗಿಬಾತ್ ಪುಡಿ ಸಕ್ಕತ್ತಾಗಿ ಮಾಡಿದ್ದಾರೆ. ರೆಸಿಪಿ ಯಾರು ಬಿಟ್ಕೊಡಲ್ಲ ಅಲ್ವಾ? ನಾನು ಕೇಳೋ ಪ್ರಯತ್ನ ಮಾಡ್ತೀನಿ, ಆದ್ರೆ ಅವ್ರ ರೆಸಿಪಿ ಹೇಳೋದಿಲ್ಲ. ಅಮ್ಮ, ನೀನ್ ವಾಂಗಿಬಾತ್ ಪುಡಿ ಹೆಂಗ್ ಮಾಡ್ತೀಯ ಹೇಳು, ಚಕ ಚಕ ಅಂತ ಹೇಳ್ಬಿಡ್ಬೇಕು
ಕೊತ್ತಂಬರಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಚಕ್ಕೆ, ಒಣ ಕೊಬ್ಬರಿ. ಒಣ ಕೊಬ್ಬರಿ ಲಾಸ್ಟಲ್ಲಿ ಎಲ್ಲ ಹುರಿಬೇಕಿದೆಲ್ಲ.
ಇಷ್ಟೇ.
ಹುರಿದ್ಬಿಟ್ಟು ಲಾಸ್ಟಲ್ಲಿ ಒಣ ಕೊಬ್ಬರಿ ಹಾಕ್ಬಿಟ್ಟು ಸುಮ್ಮನೆ ಡ್ರೈ ಅಂತ ಜಾಸ್ತಿ ಇದು ಮಾಡಬಾರ್ದು.
ಹಂಗ್ ಮಾಡ್ಬೇಕು.
ಒಣ ಕೊಬ್ಬರಿ ಹಾಕ್ಬಿಟ್ಟು ಜಾಸ್ತಿ ಮಿಕ್ಸಿ ತಿರುಗಿಸ್ಬಾರ್ದು, ಮಾಮೂಲಾಗಿ ಮಾಡ್ಬೇಕಷ್ಟೆ.
ಇದು ನೀ ಮಾಡೋ ನೀನ್ ಮಾಡೋ ವಾಂಗಿಬಾತ್ ಪುಡಿ.
ಹೌದು.
ಅಮ್ಮ, ನಿಮ್ ವಾಂಗಿಬಾತ್ ಪುಡಿ ರೆಸಿಪಿ ಹೇಳಿ ಚಕ್ ಅಂತ ಬೇಗ ಬೇಗ.
ಸೇಮ್ ಅದೇ ಅದೇ ಮಾಡೋದು. ಕಡಲೆಬೇಳೆ, ಉದ್ದಿನಬೇಳೆ, ಚೂರು ಕೊತ್ತಂಬರಿ ಬೀಜ ಕಡಿಮೆ ಕಡಿಮೆ ಕಡಿಮೆ.
ಹ್ಮ್, ನೀವು ಕೊತ್ತಂಬರಿ ಬೀಜ ಕಡಿಮೆ. ಹ್ಮ್
ಆಮೇಲೆ ಒಣ ಮೆಣಸಿನ್ಕಾಯಿ, ಬೇಡಿಗೆ ಮೆಣಸಿನ್ಕಾಯಿ ಅಷ್ಟು ಹುರ್ಕೊಂಡು ಪುಡಿ ಮಾಡಿ ಚಕ್ಕೆ ಚಕ್ಕೆ ಹಾಕ್ತೀನಿ.
ಹ್ಮ್ ಚಕ್ಕೆ, ಹಾ, ಬರೀ ಚಕ್ಕೆ ಅಷ್ಟೇ, ಇನ್ನೇನು ಹಾಕಲ್ವಾ?
ಚಕ್ಕೆ ಚಕ್ಕೆ ಮೊಗ್ಗು ಇದ್ರು ಮೊಗ್ಗು ಹಾಕ್ಬೋದು. ಸಾಮಾನ್ಯ ಚಕ್ಕೆ ಹಾಕ್ತೀನಿ ಅಷ್ಟೇ, ಇನ್ನೇನು ಹಾಕ
ಹ್ಮ್,
ಕೊಬ್ಬರಿ ಹಾಕಲ್ವಾ?
ಕೊಬ್ಬರಿ ಹಾಕ್ತೀನಿ. ಕೊಬ್ಬರಿ ಲಾಸ್ಟಲ್ಲಿ ಮಿಕ್ಸಿ ಮಾಡಿಕೊಂಡು ಕೊಡ ಕೊಬ್ಬರಿ ಹಾಕಿ ಪ್ರೆಸ್ ಮಾಡಿ ಇಟ್ಕೊಂಡ್ಬಿಟ್ರೆ
ಒಣ ಕೊಬ್ಬರಿ, ಒಣ ಕೊಬ್ಬರಿ ಆಲ್ಮೋಸ್ಟ್ ಇಬ್ರು ಸೇಮ್ ಮೆಥಡ್ ಅಲ್ಲೇ ಇದ್ದಾರೆ. ಬಟ್ ಇವ್ರು ಬ್ಯಾಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡ್ತಾರೆ, ಇವರು ಮಣ್ಕಟ್ಟು ಅಲ್ವಮ್ಮ?
ನಾನು ಬೆಳಗ್ಗೆ
ವಾಂಗಿಬಾತ್.
ಬ್ಯಾಡಗಿ ಮೆಣಸಿನ್ಕಾಯಿ ಪ್ಲಸ್ ಗುಂಟೂರು ಮೆಣಸಿನ್ಕಾಯಿ.
Guntur, okay okay, Guntur use ಮಾಡ್ತಾರೆ.
ಬ್ಯಾಡಗಿ ಜಾಸ್ತಿ ಹಾಕಲ್ಲ, ಗುಂಟೂರು.
ಯಾಕಂದ್ರೆ ನಮ್ಮ ಅತ್ತೆ ಮನೆದು ಕಲರ್ ಜಾಸ್ತಿ ಇರುತ್ತೆ, ರೆಡ್ ಆಗಿರುತ್ತೆ. ನಮ್ಮ ಮನೆದು ಸ್ವಲ್ಪ ಮೈಲ್ಡ್ ಆಗಿರುತ್ತೆ, ನಮ್ಮ ಅಮ್ಮ ಮಾಡೋದು ಮೈಲ್ಡ್ ಆಗಿರುತ್ತೆ. ಸೊ ಕಲರ್ ವ್ಯತ್ಯಾಸ ಇರುತ್ತೆ, ಟೇಸ್ಟ್ ಎರಡು ಸೂಪರ್ ಆಗೇ ಇರುತ್ತೆ. ಸೊ ಇಲ್ಲಿನೂ ವಾಂಗಿಬಾತು ಸಕ್ಕತ್ತಾಗಿದೆ, ಚೆನ್ನಾಗಿದೆ. ವಿತ್ ಚಟ್ನಿ ಟ್ರೈ ಮಾಡ್ತಾ ಇದೀನಿ ಈಗ. ಚಟ್ನಿ ನೋಡಕ್ಕಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ವಿತ್ ಚಟ್ನಿ ತುಂಬಾ ಚೆನ್ನಾಗಿದೆ. ವಾಂಗಿಬಾತೇ ಚೆನ್ನಾಗಿದೆ.
ವಾಂಗಿ ಬಾತಲ್ವಾ ಚಟ್ನಿ ಚೆನ್ನಾಗಿದೆ.
ಹ್ಮ್ ವಾಂಗಿಬಾತೇ ಚೆನ್ನಾಗಿದೆ, ಚಟ್ನಿ ಜೊತೆ ಇನ್ನೂ ಚೆನ್ನಾಗಿದೆ ಇದು. ಇದು ಬಂದು ಗ್ರೀನ್ ಚಟ್ನಿ, ಮಾಮೂಲಿ ಹುರ್ಗಡ್ಲೆ ಚಟ್ನಿ, ಹುರ್ಗಡ್ಲೆ ಕಾಯಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಾರೆ. Very very nice. Ghee ಪುಡಿ ತಟ್ಟೆ ಇಡ್ಲಿ, ಆ ಘೀ ಪುಡಿ ತಟ್ಟೆ ಇಡ್ಲಿ ಫಿಫ್ಟಿ ರುಪೀಸ್. ಹಾ, ಇದಕ್ಕೆ ಬರೀ ಈ ಚಟ್ನಿ. ಅಕ್ಕಿ ರುಬ್ಬಿದ ಇಡ್ಲಿನಾ? ಹಾ, nice. One divided by four ಮಾಡ್ತಾ ಇದೀವಿ, ಯಾಕಂದ್ರೆ ಎಲ್ಲಾನು ಒಟ್ಟಿಗೆ ಆಗಲ್ಲ ಅಲ್ವಾ? ಸೊ ಎಲ್ಲಾರು ಎಲ್ಲ ತಿಂದಂಗೆ ಅಲ್ವಮ್ಮ?
ಹೌದು,
ನಂದು ಪ್ರಶಾಂತದ್ದು ಇದ್ರಲ್ಲೇ ಹಾಕೊಳ್ತೀನಿ, ಡ್ರಾಪ್ ಮಾಡಬಾರ್ದಷ್ಟೇ.
ನಿಮ್ಮಮ್ಮಂದಿಲ್ಲ.
ಹಾ, ನಮ್ಮಮ್ಮನ ತಟ್ಟೆ ಬರಬೇಕು. ನಾರ್ಮಲ್ ಇಡ್ಲಿ ಅಕ್ಕಿ ರುಬ್ಬಿದ ಇಡ್ಲಿ ಅಲ್ಲ ಇದು, ಅಕ್ಕಿ ರುಬ್ಬಿದ ಇಡ್ಲಿ. ಸಾಮಾನ್ಯವಾಗಿ ಇಡ್ಲಿ ರವೆನಲ್ಲಿ ಮಾಡ್ತಾರಲ್ವಾ, ಸೊ ತಟ್ಟೆ ಇಡ್ಲಿನ ಅಕ್ಕಿ ರುಬ್ಬಿ ಮಾಡ್ತಾರೆ. ಈ ಇಡ್ಲಿನ ಸಾಮಾನ್ಯವಾಗಿ ಇಡ್ಲಿ ರವೆಯಲ್ಲಿ ಮಾಡ್ತಾರಲ್ವಾ?
ಇಲ್ಲ, ನೀನ್ ತಗೊಳ್ಳೆ,
ಬೇಡಮ್ಮ, ಸಾಕು ಸಾಕು ತಿನ್ನಿ. ಸೊ ನೋಡಕ್ಕಂತೂ ಚೆನ್ನಾಗಿ ಕಾಣಿಸ್ತಾ ಇದೆ, ಸಾಫ್ಟ್ ಆಗಿ ಫ್ಲಫಿ ಫ್ಲಫಿ ಆಗಿ.
ಜಾಸ್ತಿ ಆಗತ್ತೆ.
ಹಾ, ನಮ್ಮಮ್ಮನ ಎಕ್ಸ್ಪ್ರೆಷನ್ ತೋರಿಸಿರೋ ನೋಡ್ಬೇಕಿತ್ತು. ಫುಲ್ಲು ಕಣ್ಣೆಲ್ಲ ಹಿಂಗ ಅಂದ್ಬಿಟ್ಟು ಚೆನ್ನಾಗಿದೆ ಅಂದ್ರು, ನೋಡ್ಲಿಲ್ಲ ನೀವು. ಚೆನ್ನಾಗಿದೆಯಮ್ಮ? ತೋರ್ಸಿ. ಇವಾಗ ಬರಲ್ಲ, ಈಗ ಬರಲ್ಲ, ಅವಾಗ ಚೆನ್ನಾಗಿದೆ ಅಂದ್ರೆ ಅಂದ್ರು ಫುಲ್ಲು.
ನಿಮ್ಮ ಮನೆ ಹತ್ರ ನಾನು ಅಲ್ಲಕ್ಕೆ ಹೋಗ್ತೀವಲ್ಲ, ನಿಮ್ಮ ಮನೆ ಹತ್ರ ನಾನು ಅಲ್ಲಕ್ಕೆ ಹೋಗ್ತೀವಲ್ಲ.
ಹಾ ಹಾ, ನಮ್ಮಮ್ಮ ಫುಲ್ಲು ಫುಡ್ ಪಾರ್ಟ್ನರ್ ಆಲಾಪು. ಎಲ್ಲರೂ ಸಾಯಂಕಾಲದ ಮೇಲೆ ಹೋಗ್ಬೇಕು ಅಂದ್ರೆ, because ನಾನು ಪ್ರಶಾಂತ್ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆಗೆ last most of the days ಊಟ, ಅದಾದ್ಮೇಲೆ ಬೆಳಗ್ಗೆ ನೈನ್. ಹ್ಮ್
ಹಾಂ, ಹಾಕಿ ರುಬ್ಬಿರೋ ಇಡ್ಲಿ ಚೆನ್ನಾಗಿ ಬರುತ್ತೆ. ಈ ನಡುವೆ ನಂಗೆ ಅದೇ
ಎಷ್ಟು ಸಾಫ್ಟ್ ಆಗಿದೆ. ಸಾಮಾನ್ಯ ಅಕ್ಕಿ ರುಬ್ಬಿರೋ ಇಡ್ಲಿ ಸಾಫ್ಟ್ ಇರಲ್ಲ ಅಂತ ಹೇಳ್ತಾರೆ, ಬಟ್ ಖಂಡಿತ ಇಲ್ಲ. ಬಾಯಲ್ಲಿ ಹಾಕೊಂಡಿದ ತಕ್ಷಣ ಮೆಲ್ಟ್ ಆಗೋಯ್ತಿದು ನೋಡಿದು, ಫುಲ್ ಮೆಲ್ಟ್ ಆಗೋಯ್ತು, ಸ್ಪಾಂಜಿ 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 ಆಗಿ.
ಉದ್ದಿನಬೇಳೆ ಹಾಕ್ತಾರೆ.
ನಾನು ಈ ಹೋಲ್ಸ್ ನೋಡ್ಬಿಟ್ಟು ಸಬ್ಬಕ್ಕಿ ಇಡ್ಲಿ ಅನ್ಕೊಂಡೆ ಫಸ್ಟ್.
ನಾನು ಹಾಗೆ ಅನ್ಕೊಂಡೆ, ಸಬ್ಬಕ್ಕಿ ಇಡ್ಲಿ ಅನ್ಕೊಂಡೆ.
ಮೋಸ್ಟ್ಲಿ ಹಾಕಿದ್ದಾರೆ ಸಬ್ಬಕ್ಕಿ.
ಸಬ್ಬಕ್ಕಿನ ಹಾ ಅದೇ ಅವಲಕ್ಕಿ ಬದಲು ಸಬ್ಬಕ್ಕಿ ಹಾಕಿರ್ತಾರೆ.
ಹ್ಮ್
ಸಾಮಾನ್ಯ ನಾವು ಇಡ್ಲಿ ನೆನ್ಸ್ಬೇಕಾದ್ರೆ ಅವಲಕ್ಕಿ ಹಾಕ್ತಿವಲ್ವಾ, ಕೆಲವ್ರು ಸಬ್ಬಕ್ಕಿ ಹಾಕ್ತಾರೆ, ಕೆಲವ್ರು ಕಡಲೆಪುರಿ ಹಾಕ್ತಾರೆ. ಸೊ ಇದು ಮೋಸ್ಟ್ಲಿ ಸಬ್ಬಕ್ಕಿ ಹಾಕಿರೋದು. ಸಕ್ಕತ್ತಾಗಿದೆ ವಿತ್ ಚಟ್ನಿ ಅಂತೂ ಚೆನ್ನಾಗಲ್ಲ ಇಡ್ಲಿ. ಹಾ, ಖಾರ ಆಯ್ತಾ ನಿಮ್ಗೆ?
ಇಡ್ಲಿ ಇಲ್ಲ ಇಲ್ಲ ಇಡ್ಲಿ ಚಟ್ನಿ ಚೆನ್ನಾಗಿದೆ.
ಹ್ಮ್ ಬಿಸಿ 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 ಇಡ್ಲಿ ಬಾಯಲ್ಲಿ ಹಾಕೊಂಡಿದ ತಕ್ಷಣ ಮೆಲ್ಟ್ ಆಗೋಯ್ತು ಹಂಗೇನೆ. ಹಿಂದೆಯಿಂದ ಮಿಸ್ಟರ್ ಪ್ರಶಾಂತ್ ನೀರ್ಗೊಂದು ಜ್ಞಾಪಿಸ್ತಾ ಇದ್ದಾರೆ ನಂಗೆ, ಸಬ್ಸ್ಕ್ರೈಬ್ ಮಾಡೋದು ನೆನ್ಪ್ಸು, ಸಬ್ಸ್ಕ್ರೈಬ್ ಮಾಡೋದು ನೆನ್ಪ್ಸು ಅಂತ. ಸೊ ಪ್ಲೀಸ್ ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿ ನಿಮ್ ಪ್ರೀತಿನ ನಂಗೆ ತೋರಿಸಿ. ಈಗ ನಾನು ಪುಡಿ ಇಡ್ಲಿ ತಿಂತಾ ಇದ್ದೀನಿ. ಪುಡಿ ಇಡ್ಲಿ ಫಸ್ಟ್ ಬರೀ ಇದು ಹಂಗೆ ತಿಂತೀನಿ. ಚಟ್ನಿ ಸಖತ್ ಖಾರವಾಗಿ, ಉಪ್ಪು ಖಾರವಾಗಿ ಚೆನ್ನಾಗಿದೆ.
ಹ್ಮ್, ಖಾರ ಇದೆ.
ಹ್ಮ್
ಪುಡಿ ಇಡ್ಲಿನೂ ಚೆನ್ನಾಗಿದೆ, ಚಟ್ನಿ ಪುಡಿ ತರ ಹಾಕೊಂಡು.
ಚಟ್ನಿ ಪುಡಿ.
ಹ್ಮ್
ಹ್ಮ್ ಹ್ಮ್ ಚೆನ್ನಾಗಿದೆ, ವೆರಿ ನೈಸ್. ಪುಡಿ ಇಡ್ಲಿಗೆ ಚಟ್ನಿ ಪುಡಿ ಚೆನ್ನಾಗಿರ್ಬೇಕು.
ಮೇಲ್ ಚಟ್ನಿ ಪುಡಿ. ಹ್ಮ್
ಸೊ ಚಟ್ನಿ ಪುಡಿ ಸೂಪರ್ ಆಗಿದೆ.
ಎಲ್ಲ ಅವ್ರು ಹೇಳಿದಾಯ್ತು, ಇವ್ರು ಹೇಳಿದಾಯ್ತು, ಇವ್ರು ಹೇಳಿದಾಯ್ತು, ಸೂಪರ್ ಆಗಿದೆ ಅಷ್ಟೇ. ನಮ್ದು ಇಷ್ಟೇ. ಆರಾಮಾಗಿ ತಿಂತೀನಿ ನಾನು, ಏನು ಡಿಸ್ಟರ್ಬೆನ್ಸ್ ಇಲ್ಲದೆ ಇವಾಗ ತಿಂತೀನಿ.
ದೋಸೆ
ಚಟ್ನಿ ಖಾರವಾಗಿದೆ.
ಹೌದು, ಚೆನ್ನಾಗಿದೆ.
ಹ್ಮ್
ಅದು ಇಡ್ಲಿ ಖಾರನೇ ಇರ್ಬೇಕು ಸ್ವಲ್ಪ, ತೀರಾ ಸಪ್ಪೆ ಇದ್ರೆ ಹ್ಮ್ ಸಪ್ಪೆ ಇದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಇಡ್ಲಿ ಖಾರವಾಗಿ.
ಇಡ್ಲಿ ಸಪ್ಪೆ ಇದೆ.
ಚೆನ್ನಾಗಿದೆ, ಕಾಂಬಿನೇಷನ್ is very nice.
ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್
Actually idli ತುಂಬಾ ಚೆನ್ನಾಗಿದೆ.
ಸಾಂಬಾರ್ ಮಾಡಲ್ವಾ?
ಸಾಫ್ಟ್ ಆಗಿ ಸೂಪರ್ ಆಗಿದೆ.
ಸಾಂಬಾರ್ ಮಾಡಲ್ವಾ?
ಸಾಂಬಾರ್ ಮಾಡಲ್ಲ ಅನ್ಸುತ್ತೆ.
ಸಾಂಬಾರ್ ಮಾಡಲ್ಲ.
ನಿಮ್ದು ಅಲ್ಲೆಲ್ಲ ಹೋಗಿ ತಿಂದಿದ್ವಲ್ಲ ಇಡ್ಲಿ, ಅದು ಚೆನ್ನಾಗಿದೆ.
ವಿನಾಯಕ.
ಹ್ಮ್ ಅದು ತುಂಬಾ ಚೆನ್ನಾಗಿದೆ.
ನಂಗೆ ಇವ್ರ ಮನೆ ಕಾರ್ನರ್ ಬಂಡಿ
ಹ್ಮ್
ಹಾ,
ತುಂಬಾ ಇಷ್ಟ ಆಯ್ತು.
ಬೆಳಗ್ಗೆ ಟೈಮಿಂಗ್ಸ್
ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂದು ಗಂಟೆ ಒಂದ್ ಗಂಟೆ ತನಕ ತೆಗೆದಿರತ್ತ. ಜಯನಗರ. ನೀವು ಗೂಗಲ್ ಮ್ಯಾಪ್ ಹಾಕೊಳ್ತು ಅಂದ್ರೆ ಡೈರೆಕ್ಟ್ ಆಗಿ ಚಿಂಡಲೂರ್ ಕೆಫೆ ಅಂತ ಹಾಕೊಳ್ತು ಅಂದ್ರೆ, ಚಿಂಡಲೂರ್ ಕೆಫೆ ಅಂತ ಹಾಕೊಳ್ತು ಅಂದ್ರೆ ಡೈರೆಕ್ಟ್ ಆಗಿ ಈ ಲೊಕೇಶನ್ ಬಂದು ಇಳಿತೀವಿ.
ಸಿಂಧುಳೂರು.
ನಾವು ಗೂಗಲ್ ಮ್ಯಾಪ್ ಹಾಕೊಂಡೇ ಬಂದ್ವಿ. ಸೂಪರ್ ಆಗಿದೆ.
Fourth T block.
ಆಹಾ, ಚಟ್ನಿ ಪುಡಿ ಚೆನ್ನಾಗಿದೆ.
ಹ್ಮ್
ಹ್ಮ್ ಸೂಪರ್, ತುಂಬಾ ಚೆನ್ನಾಗಿದೆ.
ಘೀ ಪುಡಿ ಮಸಾಲೆ ದೋಸೆ ಆ, ಮಾಮೂಲಾಗಾದ್ರೆ ಇದಕ್ಕಿಂತ ದೊಡ್ಡದಾಗಿರತ್ತೆ, ಬಟ್ ನಾವು ಮಿನಿ ಮಾಡಿಸ್ಕೊಂಡಿದೀವಿ ನಮಗೋಸ್ಕರ. ಅದು ಬರೀ ನಮ್ ವಿಡಿಯೋಗೋಸ್ಕರ ಕೇಳಿರೋದಷ್ಟೇ.
ಹ್ಮ್
ನಾರ್ಮಲ್ ಆಗಿ ಬಂದ್ರೆ ನಿಮ್ಗೆ ಇದಕ್ಕಿಂತ ದೊಡ್ಡದಾಗಿ ಇರುತ್ತೆ ಸೈಜು, ಆಯ್ತಾ? ಸೊ ನೋಡಿ, ಟ್ರಯಾಂಗಲ್ ಮಾಡಿ ಕೊಟ್ಟಿದ್ದಾರೆ, ಎರಡೂ ಚಟ್ನಿ ಹಾಕಿದ್ದಾರೆ. ಬಟ್ ಇದು ಗಟ್ಟಿ ಚಟ್ನಿ, ಇದು ನೀರ್ ಚಟ್ನಿ. ಹಾ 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 ದೋಸೆ ಟೆಕ್ಸ್ಚರ್ ಗೊತ್ತಾಗ್ತದೆ, ಚೆನ್ನಾಗಿದೆ.
ಘಮ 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 ಅಂತ ಹೊಡಿತಾ ಇದೆ. ಯಾವ ತುಪ್ಪ ಅಪ್ಪ,
ತುಪ್ಪ ಘಮ ಘಮ ಅಂತ ಇದೆಯಂತೆ ನೋಡಿ, ಚೆನ್ನಾಗಿ ಕ್ರಿಸ್ಪಿಯಾಗಿ ಔಟರ್ ಲೇಯರ್ ಕಾಣಿಸ್ತಾ ಇದೆ.
ತುಪ್ಪ ಅಂತೂ ಎಷ್ಟು ಘಮ ಘಮ ಅಂತ ಇದೆ.
ಒಳಗಡೆ ಎಲ್ಲ ತೂತ್ ತೂತ್ ತೂತಿರೋದ್ರಿಂದ ಸಾಫ್ಟ್ ಆಗು ಇದೆ ಅಂತ ಗೊತ್ತಾಗತ್ತೆ. ಚೆನ್ನಾಗಿದೆ ರೀ ಚಿಂದಲೂರ್ಸ್ ಕೆಫೆನಲ್ಲಿ. ಇದುವರೆಗೂ ತಿಂದ್ರೆ ಒಂದ್ ಸ್ವಲ್ಪ ತಿಂದ್ರೆ ಒಂದು ಎದ್ರದ್ದು ಗೊತ್ತಾಗ್ಬಿಡತ್ತಲ್ವಾ? So it is very nice Chindalur's cafe. ಖಂಡಿತವಾಗ್ಲೂ ನೀವು ಬಂದು ಏನ್ ಬೇಕು ಅದು ತಿನ್ಬಹುದು ಅಂತ ಹೇಳ್ತಾ ಇದ್ದೀನಿ ನಾನು. ನಿಮಗೇನ್ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯರಾತ್ರಿ ಒಂದ್ ಗಂಟೆ ತನಕನೂ ಇರುತ್ತೆ. ನಮಿಗಂತೂ ಓವರ್ ಆಲ್ ಚಿಂದಲೂರ್ಸ್ ಕೆಫೆ ಇದೊಂದು ದೋಸೆ ಇನ್ ಯಾಕೆ ಬಾಕಿ ಉಳಿಸೋದು, ಟ್ರೈ ಮಾಡ್ಬಿಡೋಣ. ಅಮ್ಮ ಹಂಗೆ ಕಟ್ ಮಾಡಿ ಹಾಕ್ಲಾ ಒಂದ್ ಪೀಸ?
ಹ್ಮ್ ಚೂರೇ ಚೂರೇ
ಹಿಂಗಂತ ಇದ್ರೆ ನೋಡಿ, ತುಪ್ಪ ತುಪ್ಪ ತುಪ್ಪ.
ಮೂಟೆಗಳು ಮೂರು
ಅಲ್ಲಿದೆ ನನ್ನ ಮಸಾಲೆ ದೋಸೆ, ಅದು ಯಾವುದು ಮಸಾಲೆ ದೋಸೆ.
ಆ ಮಸಾಲೆ ದೋಸೆ ಕರೆಕ್ಟ್.
ಹ್ಮ್
ಎಲ್ಲ ಚು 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 ಚು.
ನಂಗೆ ಪಲ್ಯ ಏನು ಬೇಡ, ಹ್ಞೂ ಬೇಡ ದೋಸೆ
ಏಕೆ?
ಈ ಮಾಸ್ಟರ್ ಶೆಫ್ ಅಲ್ಲಿ ಡಿವೈಡ್ ಮಾಡ್ತಾರಲ್ಲ ಹಾಗೆ.
ಹೌದು ಕರೆಕ್ಟ್. ಯಾಕಂದ್ರೆ ನಾವ್ ಯಾವಾಗ್ಲೂ ಅನ್ಕೊಳ್ತೀವಿ ಮಾಸ್ಟರ್ ಶೆಫ್ ಅಲ್ಲಿ ಇಷ್ಟು ಕೊಡ್ತಾರೆ, ಇಷ್ಟು ಕೊಡೋದನ್ನ ನಾಲ್ಕ್ ಜನ ಐದ್ ಜನ ಹಂಚ್ಕೊಳ್ತಾರಲ್ಲ.
ಎಷ್ಟು ಮಾಡ್ತಾರ ಅವರು.
ಒಂಚೂರು ಪಲ್ಯ ಹಾಕ್ತೀನಿ,
ಬೇಡ ನಂಗೆ ಪಲ್ಯ
ಸಾಕು ಸಾಕು.
ನೀವೇ ಎಕ್ಸ್ಟ್ರಾ ತಗೊಳ್ಳಿ. ಸೊ ಇದು ನನಗೆ ಮತ್ತೆ ಪ್ರಶಾಂತ್ಗೆ. ನೋಡಿ ಚೆನ್ನಾಗಿದೆ ದೋಸೆ. ಇವ್ರದ್ದು ಪುಡಿನೂ ಚೆನ್ನಾಗಿದೆ, ಚಟ್ನಿ ಪುಡಿ. ಏ ಚಟ್ನಿ ತಗೋ, ಹಂಗೆ ಹಂಗೆ ತಗೋ ಚಟ್ನಿ
ಚೆನ್ನಾಗಿದ್ಯಾ?
ಹ್ಮ್ ಚೆನ್ನಾಗಿದೆ ಚೆನ್ನಾಗಿ ತುಂಬ ಚೆನ್ನಾಗಿ.
ಅಂತ ಎತ್ತಕೋ, ನಿಂಗೆ ಯಾವ್ದು ಬೇಕೋ. ಇದೇ ಚಟ್ನಿನಾ ಬಿಡು, ಹಾಕ. ಪುಡಿ ಚೆನ್ನಾಗಿರೋದ್ರಿಂದ ಚಟ್ನಿ ಪುಡಿ ಸೂಪರ್ ಆಗಿದೆ ಅವ್ರದ್ದು. ಆಲ್ರೆಡಿ ನಾವು ತಟ್ಟೆ ಇಡ್ಲಿನಲ್ಲಿ ಟ್ರೈ ಮಾಡಿ ನೋಡಿದ್ವಿ. ಸೊ ಬರೀ ದೋಸೆ ವಿತ್ ಪಲ್ಯ ಚೆನ್ನಾಗಿದೆ. ಆಲೂಗಡ್ಡೆ ಪಲ್ಯ ಚೆನ್ನಾಗಿದೆ, ದೋಸೆ ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ. ನನಗೆ ಕಾಂಬಿನೇಷನ್ ಈ ಚಟ್ನಿನೇ ಇಷ್ಟ ಆಯ್ತು, ಗ್ರೀನ್ ಚಟ್ನಿನೇ ಇಷ್ಟ ಆಗೋದು ನಂಗೆ.
ಗ್ರೀನ್. ನಾನು ನೀ ಅದಕ್ಕೆ ಗ್ರೀನ್.
ಹುರ್ಗಡ್ಲೆ ಚಟ್ನಿ, ಕಡಲೆಕಾಯಿ ಬೀಜ ಚಟ್ನಿ ಪಡ್ಡು ಜೊತೆ ಚೆನ್ನಾಗಿರುತ್ತಲ್ಲಮ್ಮ? ಪಡ್ಡು ಜೊತೆ ಕಡಲೆಕಾಯಿ ಬೀಜ ಚಟ್ನಿ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಚಟ್ನಿ ಇಷ್ಟ ಆಯ್ತಮ್ಮ?
ಹೊಟ್ಟಿಗೆ
ಹಾ,
ನಿಮ್ಗೆ ಯಾವ ಚಟ್ನಿ ಇಷ್ಟ ಆಯ್ತು?
ಎರಡು ತಿಂತೀನಿ ನಾನು, ಅದರಿಂದ ಒಂದು ಪರವಾಗಿಲ್ಲ,
<laughs>
ಎರಡು ಚೆನ್ನಾಗಿದೆ.
ಅಕ್ಕಿ ರೊಟ್ಟಿಗೂ ಕಡಲೆಬೀಜ ಚಟ್ನಿ ಚೆನ್ನಾಗಿ. ಪೊಂಗಲ್ಗೆ ಪೊಂಗಲ್ಲು
ಅಕ್ಕಿ ರೊಟ್ಟಿಗೆ, ಪೊಂಗಲ್ಗ?
ನೀರಾಗಿ ಮಾಡ್ಬೇಕು ಪೊಂಗಲ್ಗೆ ಕಡಲೆಬೀಜ ಚಟ್ನಿ.
ಓಕೆ, ಒಂದ್ಸಲ ತೋರ್ಸು ರೆಸಿಪಿನ.
ವಿ ನಮ್ಮ ಆಡಿಯನ್ಸ್ಗೆ ಹೇಳಿದ್ ನಾನು.
ಪೊಂಗಲ್ಗೆ ಚಟ್ನಿ ಅಂತ ಅದೇನೋ ಗೊಜ್ಜು ಮಾಡ್ತಾರಲ್ಲ, ಹುಣಸೆಹಣ್ಣು ಗೊಜ್ಜು, ಅದು ನಂಗೆ ಇಷ್ಟ.
ಅದು ಅವ್ರಿಗೂ ಇಷ್ಟ.
ಹ್ಮ್, ತುಂಬಾ ಇಷ್ಟ ನಂಗೆ ಅದು ಹುಣಸೆಹಣ್ಣು ಗೊಜ್ಜು.
ನಮ್ಮಮ್ಮ ಪೊಂಗಲು ವೆಣ್ ಪೊಂಗಲ್ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಗಟ್ಟಿ ಕನ್ಸಿಸ್ಟೆನ್ಸಿ, ತಿರುಪತಿ ಪೊಂಗಲ್ ತರ. ಅದನ್ನ ಮಾಡಿ ತೋರಿಸು ಒಂದ್ಸಲ. ಸರ್, ಸಾಮಾನ್ಯವಾಗಿ ನನಗೆ ವಾಂಗಿಬಾತು ತುಂಬಾ ಕಡಿಮೆ ಕಡೆ ಇಷ್ಟ ಆಗೋದಾಯ್ತಾ. ಸೊ ಇಲ್ಲಿ ನಂಗೆ ತುಂಬಾ ಇಷ್ಟ ಆಯ್ತು. ಸೊ ಹಾಗಾಗಿ ಇದು ನಿಮ್ಮ ಸ್ಪೆಷಲ್ ಪುಡಿ ರೆಸಿಪಿ ಅಂತ ಹೇಳ್ತಾ ಇದ್ರು ನಿಮ್ ಸೊಸೆ.
ಹೌದು,
ಏನ್ ಸರ್, ಏನ್ ಸ್ಪೆಷಾಲಿಟಿ, ಎಷ್ಟು ವರ್ಷದಿಂದ ಅಥವಾ ನಿಮಗೆ ಯಾರು ಹೇಳ್ಕೊಟ್ಟಿದ್ದಿ ಪುಡಿ?
ನನಗೆ ನಮ್ಮ ತಾಯಿ ಹೇಳ್ಕೊಟ್ಟಿದ್ದು.
ಹೋ, ಸೋ ನೈಸ್. ಹಾ ಹ್ಮ್
ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಇದಕ್ಕೆ ಸ್ಪೆಷಲ್ ಆಗಿ ಒಣ ಕೊಬ್ಬರಿ.
ಹ್ಮ್ ಒಣ ಕೊಬ್ಬರಿ.
ಹಾಂ, ಏಲಕ್ಕಿ, ಹಾಂ, ಧನಿಯಾ, ಒಂದೆರಡು ಮೆಂತ್ಯಕಾಳು, ಸ್ಪೆಷಲ್ ಕೊಬ್ಬರಿ ಪುಡಿ.
ಹಾ, ಚಕ್ಕೆ, ಲವಂಗ, ಏಲಕ್ಕಿನೂ ಹಾಕ್ತೀರಾ? ಹಾ ಹಾ ಹ್ಮ್ ಓ, ಮೆಂತ್ಯ ಕಾಳನ್ನು ಹಾಕ್ತೀರಾ?
ಹಾಂ ಹಾಂ, ಕೊಬ್ಬರಿ ಸ್ವಲ್ಪ ಹಾಕ್ತೀವಿ, ಸ್ವಲ್ಪ ಅಷ್ಟು.
ಬಟ್ ಧನಿಯಾ ಸ್ವಲ್ಪ ಹಾಕ್ತೀರಾ ಹೇಗೆ? ಹಾ, ಹೌದಿ.
ಉದ್ದಿನಬೇಳೆ, ಕಡಲೆಬೇಳೆ ಅಷ್ಟು.
ಹ್ಮ್ ಲಾಸ್ಟ್ ಅಲ್ಲಿ ಒಣ ಕೊಬ್ಬರಿ.
ಹಾಂ, ಒಂದು ಕೊಬ್ಬರಿ ಮೆಣಸಿನ್ಕಾಯಿ ಎರಡು ಹಾಕ್ಬೇಕು. ಗುಂಟೂರು ಬ್ಯಾಡಗಿ, ಗುಂಟೂರು ಖಾರಕ್ಕೆ, ಬ್ಯಾಡಗಿ ಬಂದು ಕಲರ್ಗೆ, ಕಲರು ಟೇಸ್ಟಿಗೆ ಅಷ್ಟೇ.
ಹ್ಮ್ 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 ಚೆನ್ನಾಗಿತ್ತು ಸರ್ ವಾಂಗಿಬಾತ್, ಸೂಪರ್ ಆಗಿತ್ತು.
Thank you madam.
ಅಂಡ್ ಇಡ್ಲಿನೂ ಅಷ್ಟೇ ಸಖತ್ ಸಾಫ್ಟ್ ಆಗಿ, because ಅಕ್ಕಿ ರುಬ್ಬಿದ ಇಡ್ಲಿ ಸಾಮಾನ್ಯವಾಗಿ ಎಲ್ಲಾ ಕಡೆ ಸಾಫ್ಟ್ ಆಗಿರಲ್ಲ.
ಹೌದು,
ಸೊ ಇಲ್ಲಿ ಸಾಫ್ಟ್ ಆಗಿ ಚೆನ್ನಾಗಿತ್ತು. ಸಬ್ಬಕ್ಕಿ ಹಾಕಿದೀರಾ ನೀವು ಇಡ್ಲಿಗೆ?
thank you madam. ಹೌದು, ಸ್ವಲ್ಪ ಲೈಟಾಗಿ ಹಾಕಿ, ಯಾಕಂದರೆ ಸಾಫ್ಟ್ನೆಸ್ ಬರುತ್ತೆ, ಕಲರು ಸಾಫ್ಟ್ನೆಸ್ ಎರಡು ಬರುತ್ತೆ.
ಹಾ, ಲೈಟ್ ಆಗಿ. ಹೌದು ಹೌದು. ಹ್ಮ್ ಚೆನ್ನಾಗಿತ್ತು sir, thank you so much.
Thank you thank you madam.
Thank you.
ಯಾವತ್ತಿ
ಇಡ್ಲಿಗೆ ಯಾವ ಅಕ್ಕಿ ಅಂತ ಕೇಳ್ತಾ ಇದ್ದಾರೆ.
ಹಾಂ, ಸೇವೆ ಮತ್ತು ಇಡ್ಲಿ ಅಕ್ಕಿ ಅಂತಲೇ ಬರುತ್ತೆ.
ಇಡ್ಲಿ ಅಕ್ಕಿ.
Thank you.
Thank you sir.
Thank you.
ಪುಡಿ ಆನಿಯನ್ ದೋಸೆ, ಘೀ ಪುಡಿ ಆನಿಯನ್ ದೋಸೆ ಫಸ್ಟು. ಆಹಾ, ಘೀ ಚೆನ್ನಾಗೇ ಇದೆ, ಚೆನ್ನಾಗಿ ರೋಸ್ಟ್ ಬೇರೆ ಆಗಿದೆ ನೋಡಿ. ಹಿಂದೆ ನೋಡಿ ಕಲರ್, ಒಳ್ಳೆ ಕಲರ್, ಚೆನ್ನಾಗಿ ರೋಸ್ಟ್ ಆಗಿದೆ, ಚೆನ್ನಾಗಿದೆ. ಮುರಿತಾ ಮುರಿತಾನೆ ಗೊತ್ತಾಗೋಗ್ತಾ ಇದೆ ನನಗೆ.
ಹೌದಾ?
ಹ್ಮ್ ರೋಲ್ ರೋಲ್ ಮಾಡಿ ಮುರಿದೆ ಕಡೆಗೆ, ಬಿಸಿ ಬಿಸಿ ಆಗಿದೆ.
ಹ್ಮ್
ಇಲ್ಲ ಬಿಡು, ಸಾಕು.
ಇದು ಮೇಜರ್ ನಿಮ್ದೆ.
ಎಲ್ಲದು ಮೇಜರ್ ನಂದೇ ಆಗ್ತದೆ.
<laughs> ಏನಿಲ್ಲ, ಚೆನ್ನಾಗ್ಯಾ ಆನಿಯನ್ ದೋಸೆ? ನಾವು ಬರೀ ಇದನ್ನ ಫಸ್ಟ್ ಟ್ರೈ ಮಾಡುವ. Nice nice. ನಾನು ಆಕ್ಚುಲಿ ಸಾಮಾನ್ಯ ನಾನು ಸಾಮಾನ್ಯ ನಾನು ದೋಸೆ ತಗೊಳ್ಳೋದೇ ಇಲ್ಲ. ದೋಸೆ ಅಕಸ್ಮಾತ್ ತಗೊಂಡ್ರು ಆನಿಯನ್ ದೋಸೆ, ರವೆ ದೋಸೆ. ಸೊ ನನ್ನ ದೋಸೆ ಆಕ್ಚುಲಿ ಇದು. ಮಸಾಲೆ ದೋಸೆ ನಾನು ತುಂಬಾ ಕಡಿಮೆ ತಗೊಳ್ಳೋದು. ವೆರಿ ನೈಸ್, ಚೆನ್ನಾಗಿದೆ. ಖಾರ ಖಾರವಾಗಿ, ಉಪ್ಪು ಖಾರವಾಗಿ ಸಖತ್ತಾಗಿದೆ. ಫಿಲ್ಟರ್ ಕಾಫಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿದೆ ಕ್ಲೈಮ್ಯಾಕ್ಸ್, ಎಸ್ ಎಂಡಿಂಗ್ ಅಂತ.
ಆ ನಾನು ಪ್ರಶಾಂತು ನಮ್ಮತ್ತೆ ಕಾಫಿ ಇಲ್ಲ, ನಮ್ಮಮ್ಮ ತಿಂಡಿ ಆದ್ಮೇಲೆ ಕಾಫಿ ಕುಡಿಯಲ್ಲ ಅವರು. ತಿಂಡಿಗೆ ಮುಂಚೆ ಎಷ್ಟು ಸಲ ಕೊಟ್ಟರು ಕಾಫಿ ಕುಡಿತಾರೆ, ಅದಾದ್ಮೇಲೆ ಕುಡಿಯಲ್ಲ.
ಓ,
ಇವಾಗಿಲ್ಲಪ್ಪ, ಕಡಿಮೆ ಮಾಡ್ಬಿಟ್ಟಿದ್ದೀನಿ ಕಾಫಿ ಕುಡಿಯೋ.
ಕಡಿಮೆ ಮಾಡಿದ್ಯಾ? ಓಕೆ, ನಾವು ಕಡಿಮೆ ಮಾಡ್ಬಿಟ್ಟಿದೀವಿ. ನಾವು ಅಂದ್ರೆ ಇಷ್ಟಿಷ್ಟೇ ಎರಡು ಸಲ. ಓಕೆ ಫೈನ್, ಎನಿವೆ ಕಾಫಿ ಕುಡಿಯೋವಾಗ ಕಾಫಿ ಕುಡೀರಿ ಮಾ.
ಇದು ಜಾಸ್ತಿ
ಅವ್ರಿಗೆ ಸ್ವಲ್ಪ ಸಕ್ಕರೆ ಜಾಸ್ತಿ, ನಮಗೆ ಸಕ್ಕರೆ ಕಡಿಮೆ.
ಬಿಸಿ ಇದೆ,
ನಮ್ಮ ಮನೆಯವರಂತೂ ಒಂದೇ ಸಲ
ಹೌದು, ಬಿಸಿ ಇದೆ,
ಬಿಸಿ ಇದೆ. ಅದಕ್ಕೆ ನಾನು ಬಿಸಿ ಇದೆ.
ಬಿಸಿ ಇದೆ, ಬಟ್ ಅಂದ್ರೆ ಕುಡಿಯೋಗೆ ಏನ್ ಅನ್ಸಲ್ಲ, ಲೋಟ ಬಿಸಿ ಇದೆ ಅಷ್ಟೇ.
ಲೋಟ ಎಲ್ಲ ಕುಡಿದ್ರೆ ಲೋಟ ಬಿಸಿ ಇದೆ ತುಂಬಾ.
ಕಾಫಿ ಏನ್ ಅಷ್ಟು ಇಲ್ಲ, ಆರಾಮಾಗಿ ಕುಡಿಬೋದು. ಚೆನ್ನಾಗಿದೆ ಕಾಫಿ, ವೆರಿ ನೈಸ್. ಸಕ್ಕರೆ ಕಡಿಮೆ, ಸ್ಟ್ರಾಂಗ್ ಆಗಿ ನಮಗ್ ಬೇಕಾಗಿರೋ ಹಾಗೆ ಮಾಡ್ಕೊಟ್ರು, ಸೂಪರ್ ಆಗಿದೆ. ಸೊ ಚಿಂದಲೂರ್ಸ್ ಕೆಫೆ ನೋಡಿದ್ರಿ ವಿಡಿಯೋ ಇವತ್ತು. ಆ ನೀನು ಯಾವ್ದು ತುಂಬಾ ಇಷ್ಟ ಆಯ್ತಮ್ಮ?
ನನಗೆ ಫುಲ್ ಎಲ್ಲ ಐಟಮು ಚೆನ್ನಾಗಿದೆ. ಗ್ರೀನ್ ಚಟ್ನಿ ತುಂಬಾ ಇಷ್ಟ ಆಯ್ತು.
ಓಹ್, ಚಟ್ನಿ ಇಷ್ಟ ಆಯ್ತು ಇವ್ರಿಗೆ ತುಂಬಾ. ನಿಮ್ಗೆ ಯಾವ್ದು ತುಂಬಾ ಇಷ್ಟ ಆಯ್ತಮ್ಮ?
ನಂಗೆ ಈರುಳ್ಳಿ ದೋಸೆ ಚೆನ್ನಾಗಿ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿತ್ತು ಅದು.
ಈರುಳ್ಳಿ ದೋಸೆ. ಹಾ
ಶಾವಿಗೆ ಬಾತ್
ಶಾವಿಗೆ ಬಾತ್ ಚೆನ್ನಾಗಿತ್ತು.
ಹಾ, ನೀವು ಕೇಳ್ಬಾರ್ದು, ಅವರೇ ಹೇಳ್ಬೇಕು ಯಾವ್ದು ಅಂತ.
ಅವ್ರಿಗೆ ಇಷ್ಟವಾದ್ದಲ್ವಾ ಅದು.
ನಂಗೆ ಇಷ್ಟವಾದ ಶಾವಿಗೆ ಬಾತ್ ಚೆನ್ನಾಗಿತ್ತು.
ಕರೆಕ್ಟ್. ಸೊ ನನಗೆ ಈರುಳ್ಳಿ ದೋಸೆ, ವಾಂಗಿಬಾತು, ಇಡ್ಲಿ, ಶಾವ್ಗೆ ಬಾತು, ಮಸಾಲೆ ದೋಸೆ ಟೇಸ್ಟ್ ಆಯ್ತು. ಎಲ್ಲಾನು ಚೆನ್ನಾಗಿತ್ತು.
ಎಲ್ಲದೂ ಚೆನ್ನಾಗಿ,
ಹಾ, ಎಲ್ಲಾನು ಚೆನ್ನಾಗಿತ್ತು. ಕಾಫಿನೂ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ.
ಕಾಫಿನೂ ಚೆನ್ನಾಗಿತ್ತು.
ಅಂಡ್ ಗ್ರೀನ್ ಚಟ್ನಿ ನಮ್ಮಮ್ಮ ಹೇಳಿದಾಗ ಸೂಪರ್ ಆಗಿತ್ತು. ರೆಡ್ ಚಟ್ನಿನೂ ಚೆನ್ನಾಗಿದೆ, ಬಟ್ ನಾವು ಗ್ರೀನ್ ಚಟ್ನಿ ಪ್ರಿಯರು, ಹುರ್ಗಡ್ಲೆ ಚಟ್ನಿ ಪ್ರಿಯರು. ಕಡಲೆಕಾಯಿ ಬೀಜ ಚಟ್ನಿ ಇಷ್ಟ ಆಗೋರ್ಗೆ ಅದು ಇಷ್ಟ ಆಗುತ್ತೆ, ಯಾಕಂದ್ರೆ ಚಟ್ನಿ ಚೆನ್ನಾಗಿದೆ. ಸೊ ಸಾಂಬಾರ್ ಮಾಡೋದಿಲ್ಲ. ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯರಾತ್ರಿ ಒಂದು ಗಂಟೆ ತನಕ ಇರುತ್ತೆ. ಜಯನಗರ್ ಫೋರ್ತ್ ಟಿ ಬ್ಲಾಕ್ ಅಲ್ಲಿ ಚಿಂದಲೂರ್ಸ್ ಕೆಫೆ. ಬನ್ನಿ, ಇಲ್ಲಿ ತಿನ್ನಿ. ನಿಮ್ಗೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಓವರ್ ಆಲ್ ಫೈವ್ಗೆ ಫೋರ್ ಪಾಯಿಂಟ್ ಫೋರ್ ಕೊಡ್ತೀನಿ. ರುಚಿ, ಶುಚಿ, ಬೆಲೆ ಎಲ್ಲಾನು ಚೆನ್ನಾಗಿದೆ. ಓಕೆ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಕಸ್ಮಾತ್ ನೀವು ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀವಿ. ಅಲ್ಲಿ ತನಕ tata, bye bye, love you all.
Bye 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 bye.